ನೆಲೆ ಇರುವುದು ಒಂದು ತೀರ್ಮಾನ ಇಡೀ ಶಾಮಿಯ ಈ ಒಂದು ದೊಡ್ಡ ಭವ್ಯವಾದಂತಹ ಮಂಟಪ ಗಾಂಧಿ ಭಾರತದ ಸಂಭ್ರಮದ ಆಚರಣೆಗೆ ಮಾಡಿಕೊಂಡು ಅದೇ ಮತ್ತೊಬ್ಬ ಗಾಂಧಿಯನ್ನ ಮನಮೋಹನ್ ಸಿಂಗ್ ಅವರ ಶ್ರದ್ಧಾಂಜಲಿ ಇದೇ ವಿಧಿ ಅಂತ ಹೇಳಲಿಕ್ಕೆ ನನಗೆ ಬಹಳ ದುಃಖ ಆಗ್ತಾ ಇದೆ ಕೊರಗಲೇಕೆ ಮರುಗಲೇಕೆ ಹುಟ್ಟಿ ಬಂದಿದ್ದೆ ಬೆಳಲೇಕೆ ಸುಖವೇ ಬರಲಿ ದುಃಖವೇ ಬರಲಿ ರೋಗ ಇರಲಿ ಎಲ್ಲ ಹೊತ್ತು ಋಣತೆತ್ತು ಮುಂದೆ ಪುಣ್ಯದ ಬೀಜ ಬಿತ್ತು ಹಂಗೆ ಮನಮೋಹನ್ ಸಿಂಗ್ರವರ ಅಗಲಿಕೆ ಕೋರುವ ಬದಲು ಅವರ ಆದರ್ಶ ಮಾರ್ಗವನ್ನು ಮುನ್ನೋಣ ಅದೇ ಅವರಿಗೆ ಸಲ್ಲಿಸಿದಂತಹ ಶ್ರದ್ಧಾಂಜಲಿ ಅಂತೇಳಿ ನಾನು ನೋಡ್ಕೊಂಡಿದ್ದೇನೆ ಇವತ್ತೆಲ್ಲ ನಾವೆಲ್ಲ ಗಾಂಧೀಜಿಯವರ ಇತಿಹಾಸ ಮರುಕಾಕಕ್ಕೆ ನಾವೆಲ್ಲ ಸೇರಿ ಇಡೀ ರಾಷ್ಟ್ರದ ಎಲ್ಲ ನಾಯಕರು ಕೂಡ ಬಂದು ನೆನ್ನೆ ಎಲ್ಲ ನಾವು ಅವರ ಸಂದರ್ಭದಿಂದ ಅವರ ಆಚಾರ ವಿಚಾರಗಳನ್ನು ಇಡೀ ನಮ್ಮ ಮುಂದಿನ ಪೀಳಿಗೆಗೆ ಪ್ರಚಾರ ಮಾಡಬೇಕು ಅಂತ ಸೇರಿ ಸಂದರ್ಭದಲ್ಲಿ ನಾನು ಸೋನಿಯಾ ಗಾಂಧಿ ಅವರಿಗೆ ಮತ್ತು ಪ್ರಿಯಾಂಕಾ ಗಾಂಧಿ ಅವರಿಗೆ ನಮ್ಮ ಎಕ್ಸ್ಟೆಂಡರ್ ಕಮಿಟಿ ವರ್ಕಿಂಗ್ ಕಮಿಟಿಯಲ್ಲಿ ಝೂಮಲ್ಲಿ ಕನೆಕ್ಟ್ ಮಾಡಬೇಕು ಅಂತೇಳಿ ಅವರ ಆರೋಗ್ಯ ಸರಿ ಅಂತೇಳಿ ನಾನು ವ್ಯವಸ್ಥೆಯನ್ನು ಮಾಡ್ತಾ ಇದ್ದರು ಲಿಂಕ್ ಕೂಡ ಕೊಟ್ಟಿದ್ದೆ ನಮ್ಮ ವೇಣುವರು ಮತ್ತು ಬೇರೆಯವರೆಲ್ಲ ಸೇರಿ ಅದಕ್ಕೆ ಶ್ರೀವತ್ಸ ಅವರೆಲ್ಲ ಸೇರಿ ವ್ಯವಸ್ಥೆ ಮಾಡಿದ್ರು ನಮ್ಮ ವೇಣುಗೋಪಾಲ್ ಅವರು ಆ ಮಧ್ಯದಲ್ಲಿ ವೇಣುಗೋಪಾಲ್ ಅವರು ಹೇಳಿದ್ರು ಇಲ್ಲ ಲಾಸ್ಟ್ ನಮ್ಮ ಸಿಂಗ್ ಅವರು ಸ್ವಲ್ಪ ವಿಟ್ನೆಸ್ ಪ್ರೋಗ್ರಾಮ್ ಅಂತ ಅವ್ರು ಹೇಳಿದರು ಮೇಲೆ ಅವ್ರಿಗೆ ಆಫೀಸ್ಗೆ ಲಿಂಕ್ ಮಾಡಿ ಅವರಿಗೆ ಕೊಟ್ಟು ಕೊಟ್ಟಾಗ ಅವ್ರು ಹೇಳಿದ್ರು ಅವ್ರ ಆರೋಗ್ಯ ಸರಿ ಇಲ್ಲ ಈ ರೀತಿ ಅವ್ರನ್ನ ಏನು ವಿಷಯಕ್ಕೆ ಕರ್ಕೊಂಡು ಹೋಗುವಂಥ ಒಂದು ಪರಿಸ್ಥಿತಿ ಬಂದಿದೆ ಹೇಳಿ ಅಲ್ಲಿ ತಿಳಿಸಿದ್ರು ಸೊ ಅದೆಲ್ಲ ಹೋಗುವವರೆಗೂ ಅದು ಗೊತ್ತಾಗಲಿಲ್ಲ ಅಲ್ಟಿಮೇಟ್ಲಿ ನಮ್ಮ ಕೆ ಸಿ ಸಿ ಅಧ್ಯಕ್ಷರು ಫೈನಲ್ ಊಟ ಕೊಡ್ತಾ ಇದ್ದಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರಿಗೆ ಫೋನ್ ಬಂತು ನಾನಾ ಮುಖ್ಯಮಂತ್ರಿಗಳು ರಾಹುಲ್ ಗಾಂಧಿ ಅವರನ್ನು ಅವರ ಕಾಲದ ಮೂಲಕ ಈ ರೀತಿ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಅಂತ ಆದ ತಕ್ಷಣ ನಾವು ಆ ಕಾರ್ಯಕ್ರಮವನ್ನು ನಿಲ್ಲಿಸಿ ಆಮೇಲೆ ಎಂಟು ಗಂಟೆ ಒಂಬತ್ತು ಗಂಟೆ ಐವತ್ತು ನಿಮಿಷಕ್ಕೆ ನನಗೆ ಅಧಿಕೃತವಾಗಿ ನೀನು ಈ ಕಾರ್ಯಕ್ರಮನ ರದ್ದು ಮಾಡಬೇಕು ಅಂತ ಹೇಳಿ ತಿಳಿಸಿದ್ರು ಇವತ್ತು ನಾವೆಲ್ಲ ರದ್ದು ಮಾಡಿ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಹೇಳಿ ಒಬ್ಬ ಮೌನದ ಆಚರಣೆಗೆ ನಿಮ್ಮನ್ನೆಲ್ಲ ಏ ಬಂದಂಥಿ ಪ್ಲೀಸ್ ಅವರೆಲ್ಲ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಿಮ್ಮೆಲ್ಲ ಹೊರಗಡೆ ಬಂದಂಥ ಎಲ್ಲ ನಾಯಕರೆಲ್ಲ ನಾವು ಆಹ್ವಾನಿಸಿ ತಾವೆಲ್ಲ ಬೆಂಗಳೂರಿಗೆ ಹೋಗ್ಬೇಕಾದ್ರೂ ಕೂಡ ಹೊರಗಡೆ ಹೋಗ್ಬೇಕಾದ್ರೂ ಕೂಡ ತಾವೆಲ್ಲ ಬಂದು ನಮ್ಮ ಶ್ರೇಷ್ಠ ಪ್ರಧಾನಮಂತ್ರಿ ಆದಂಥ ಮನಮೋಹನ್ ಸಿಂಗ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ತಾವು ಬಂದಿರೋದು ನಿಜವಾಗ್ಲೂ ನಮಗೆಲ್ಲ ಒಂದು ಶಕ್ತಿ ಸಿಗ್ತದೆ ಮುಖ್ಯಮಂತ್ರಿಗಳು ಮತ್ತು ವೀರಪ್ಪ ಮೊಹಿಯವರು ಮತ್ತು ಎಚ್ ಕೆ ಪಾಠವರು ಬಹಳ విచారీ దేశ ప్రపంచకి కొట్ట ఆర్థిక పరిస్థితి నమగే తెలుసా ఒచార మనమోహన్ సింగ్ రూర కాలంలో శాసన కార్యక్రమం కొట్టే శాసనబద్ధవ కార్యక్రమం కొట్టణి మక్క ఏదో ಆರೋಗ್ಯಕ್ಕೆ ಒಂದು ಪೂರ್ವವಾಗಿ ಇವತ್ತು ಏನು ನಾವು ಆಶಾ ಅಂತ ನಾವು ಕರೀತಾ ಇದ್ದೇವೆ ರೈತರ ಬದುಕಿಗೆ ಯಾರು ಜಮೀನನ್ನ ಕಳ್ಕೊಳ್ತಾ ಇದ್ದಾರೆ ಆ ಜಮೀನಿಗೆ ಬೆಂಗಳೂರಿನಲ್ಲಿ ಸಿಟಿಯಲ್ಲಿರೋರಿಗೆ ಡಬಲ್ ಕೊಡಬೇಕು ಇಷ್ಟು ಕಿಲೋಮೀಟರ್ ಆದವ್ರಿಗೆ ಹದಿನೆಂಟು ಕಿಲೋಮೀಟರ್ ಕಿಂತ ದೂರ ಆದವ್ರಿಗೆ ಮೂರು ಫುಟ್ ಕೊಡಬೇಕು ಹಳ್ಳಿಗೆ ಜೋಡಿಗೆ ನಾಲ್ಕು ಫುಟ್ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದಂತ ಒಬ್ಬ ಹಿರಿಯ ನಿರ್ಮಿಸಿ ಈ ದೇಶದ ಪ್ರಧಾನಮಂತ್ರಿ ನಮ್ಮ ಮನಮೋಹನ್ ಸಿಂಗ್ ಅವರು ಅನ್ನೋದನ್ನು ನಾವು ಯಾರು ಕೂಡ ಇವತ್ತು ನಮ್ಮ ರೈತರು ಫಾರೆಸ್ಟ್ ಈ ಫಾರೆಸ್ಟ್ ಅವರ ನಾವು ಯಾರು ಕೂಡ ರೈತರಲ್ಲಿ ಒಬ್ಬರಿಂದ ಕೂಡ ವಂಶ ಪಾರಂಪರವಾಗಿ ನಡ್ಕೊಂಡು ಬಂದದ್ದನ್ನು ಬೇಕಾದಷ್ಟು ಕಿಂಪು ಕೊಟ್ಟುಕೊಂಡು ಒಂದ್ಯಾವುದೋ ಒಂದು ಸುಪ್ರೀಂ ಕೋರ್ಟ್ ರಿಪೆಂಟನ್ನು ಇಟ್ಕೊಂಡು ಎಲ್ಲ ಪರಿಷ್ ಜಾತಿ ಪರಿಷ್ ಪಂಗಡ ಮತ್ತು ಬೇರೆ ಜನಕ್ಕೆ ತೊಂದರೆಯನ್ನು ಕೊಡ್ತಾ ಇದ್ದಾರೆ ಅದಕ್ಕೆ ಅವರಿಗೆ ಫಾರೆಸ್ಟ್ ರೈಟ್ ಆಕ್ಟ್ ಅನ್ನು ತಂದು ಇವತ್ತು ಎಪ್ಪತ್ತೈದು ವರ್ಷ ಪ್ಲಸ್ ಇಪ್ಪತ್ತೈದು ವರ್ಷ ಅಂತೇಳಿ ಮಾಡಿ ಅವರ ಬದುಕನ್ನು ರೂಪಿಸ್ಕೊಳ್ಳಿಕ್ಕೆ ಇವತ್ತು ಸಂವಿಧಾನದ ಹಕ್ಕನ್ನು ರೂಪಿಸ್ಕೊಳ್ಳಿಕ್ಕೆ ಒಂದು ದೊಡ್ಡ ನಮ್ಮ ಶಕ್ತಿ ತಪ್ಪು ಬೇರೆ ಸರ್ಕಾರಗಳು ಪ್ರೋತ್ಸಾಹ ಕೊಟ್ಟರು ಬಿಟ್ಟು ನಮ್ಮ ಸರ್ಕಾರ ನಾವು ಮುಂದುವರಿಸ್ತಾ ಇದ್ದೇವೆ ಮುಂದಕ್ಕೆ ಕೂಡ ನಾವು ಆ ಸಂದರ್ಭದಲ್ಲಿ ಮುಂದುವರಿಸುವಂಥ ಕೆಲಸವನ್ನು ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ ನನಗೆ ನನೇಗ ವಿಚಾರ ಒಂದು ಘಟನೆ ನಾನು ಹೇಳಲೇಬೇಕಾಗಿದೆ ನಾವು ಬಳ್ಳಾರಿಗೆ ಪಾದಯಾತ್ರೆ ಮಾಡ್ತಾ ಇದ್ವಿ ಬಳ್ಳಾರಿಗೆ ಪಾದಯಾತ್ರೆ ಮಾಡಬೇಕಾದ್ರೆ ಮಧ್ಯದಲ್ಲಿ ಒಂದು ಹಳ್ಳಿ ಸ್ವಲ್ಪ ಪೇಸ್ ಒಂದು ಹಳ್ಳಿ ಹೋಗ್ಬೇಕಾದ್ರೆ ಒಂದು ಐವತ್ತು ಒಂದು ಹೆಣ್ಮಕ್ಳು ಎಲ್ಲ ಕೂಲಿ ಹೋಗ್ತಾ ಇದ್ರು అవి కేదో నవ్వెలసికుంటు మధ్య మాట్లాడి నన్ను మాట్లాడ అంత వండు అవకాశ సిక్తం అందు కూలి కొ అనుభవం వచ్చికొడతాను ఆమె ఒక నన్ను మనమోహర్ సింగ్వరే పత్ర బరెంత ఆలోచన మే ఆ మధ్యలో నన్ను సోనియా గాంధి భేటీ ఈ భాగ భాగంలో బేజమీలకు కూలి ನಮ್ಮ ಭಾಗದಲ್ಲೆಲ್ಲ ನಾವು ಬೇರೆ ಜಮಿನ ಜಮೀನುಗಳಿಗೂ ಕೂಲಿ ಮಾಡೋಕ್ಕೆ ಸ್ವಲ್ಪ ಇಂಜನ್ ಇದ್ರೆ ಸೊ ಆ ಮನೆಗಾಯಿತ ಏನು ಪ್ರಯೋಜನ ಆಗ್ತಾ ಇಲ್ಲ ಅಂತ ಕೇಳಿದ್ರು ಆಗ ನಾನು ಉಪನಾರಾಯಣ ಇತ್ತು ನಮ್ಮ ಸುರೇಶ್ ಆಗಿ ಎಂ ಪಿ ಆಗಿದೆ ನನಗೆ ತಕ್ಷಣ ನನಗೆ ಜೋಶಿ ಕೇಳಿದ್ರು ನಮಗೆ ಜೋಶಿ ಸೆಂಟ್ರಲ್ ರೂರಲ್ ಡೆವಲಪ್ಮೆಂಟ್ ಮಿನಿಸ್ಟ್ರಿ ಜೋಶಿ ಅವನು ಭೇಟಿ ಮಾಡೋ ಅಂತ ನಾನು ಕೇಳಿದ್ರು ನಾನು ಅವರು ಒಂದು ರೆಪ್ರೆಸೆಂಟೇಶನ್ ಕೊಟ್ಟೆ ಜೋಶಿಗೆ ಅದನ್ನು ಫಾರ್ವರ್ಡ್ ಮಾಡೋದು ಜೋಶಿಗೆ ಫಾರ್ವರ್ಡ್ ಮಾಡಿ ಜೋಶಿಗೆ ಹೋಗಿ ನಾನು ಎಕ್ಸ್ಪ್ಲೇನ್ ಮಾಡಿ ಜೋಶಿಗೆ ಸಮಾನ ಸಿ ಪಿ ಜೋಶಿ ಅಂತ ನನಗೆ ಅವರು ಒಂದು ಓಟಲ್ಲಿ ಸೋತಿದ್ದರು ಅಸೆಂಬ್ಲಿಗೆ ಆಮೇಲೆ ಅವರು ಸೆಂಟ್ರಲ್ ಮಿನಿಸ್ಟರ್ ಕೂಡ ಆಗಿದ್ದರು ಸ್ಪೀಕರ್ ಕೂಡ ಆಗಿದ್ದರು ಅಲ್ಲಿ ರಾಜೇಶ್ ಅವರು ತಕ್ಷಣ ಅದರ ಬಗ್ಗೆ ಅಧ್ಯಾಯ ಮಾಡಿದ್ದು ವಾಪಸ್ಸು ಸೋನಿಯಾ ಗಾಂಧಿ ಒಂದು ರಿಪೋರ್ಟ್ ಕೊಟ್ಟಿದ್ದರು ಆಮೇಲೆ ಮನಮೋಹನ್ ಸಿಂಗ್ ಅವರು ಆಮೇಲೆ ಮತ್ತೆ ತನ್ನ ಸ್ವಂತ ಜಮೀನನ್ನು ಕೂಡ ಜಮೀನ ಮಟ್ಟೆ ಮಾಡ ಮಟ್ಟ ಮಾಡಿಕೊಳ್ಳಿಕ್ಕೆ ಜಮೀನು ವ್ಯವಸಾಯ ಮಾಡಿಕೊಳ್ಳಲಿಕ್ಕೆ ತನ್ನ ಮನೆಗಳನ್ನ ಕಟ್ಟಲಿಕ್ಕೆ ಆಶ್ರಯ ಮನೆ ಆಗಲಿ ಯಾವುದೇ ಮನೆಯಾಗಲಿ ಪತ್ರಿಕೆಗಳಾಗಲಿ ಕಟ್ಟಲಿಕ್ಕೆ ಆವತ್ತಿನ ಕಾಲದಲ್ಲಿ ಒಂದು ದೊಡ್ಡ ನಿರ್ಧಾರವನ್ನು ಮಾಡಿ ಈ ನರೇಗ ಅಡಿಯಲ್ಲಿ ಸೇರಿಸಿದಂತಹ ಒಂದು ಹೃದಯ ಶ್ರೀಮಂತಕ್ಕೆ ಇತ್ತಲ್ಲ ಇದು ಸೋನಿಯಾ ಗಾಂಧಿ ಅವರಿಗೆ ಮನಮೋಹನ್ ಸಿಂಗ್ ಅವರಿಗೆ ಇದ್ದು ಈ ದೇಶಕ್ಕೆ ಹೊಸ ಒಂದು ದೊಡ್ಡ ಕ್ರಾಂತಿಯನ್ನೇ ಉದ್ಯೋಗ ಖಾತರಿ ಸೃಷ್ಟಿ ಯೋಜನೆಯನ್ನು ಕೊಟ್ಟಿದ್ದು ಒಂದು ಇತಿಹಾಸವನ್ನು ನೋಡಿದೆ ಅಂತ ಹೇಳಿ ನನಗೆ ಬಹಳ ಸಂತೋಷ ಆಗ್ತದೆ ಹೀಗೆ ಇವತ್ತು ನಮ್ಮ ಅನ್ನ ಭಾಗ್ಯ ಸಿದ್ದರಾಮಯ್ಯವರಿಗೆ ಮುನ್ನುಡಿ ಬಂದಿದೆ ಈ ಫುಡ್ ಸೆಕ್ಯೂರಿಟಿ ಆಕ್ಟ್ ಇದು ನಮಗೆ ಜೊತೆಗೆ ಈಗ ಹೊಸದಾಗಿ ನಾವು ಶಾಲೆಗಳು ಮಾಡಬೇಕು ಅಂತ ಕೊಟ್ಟಿದ್ದೇವೆ ಈ ಟೂ ಪರ್ಸೆಂಟ್ ಸಿ ಎಸ್ ಆರ್ ಆ ಸಿ ಎಸ್ ಆರ್ ಅನ್ನು ಪ್ರಾರಂಭ ಮಾಡಿದ್ರೆ ಇವತ್ತು ಇಡೀ ನಮ್ಮ ದೇಶದ ಎಲ್ಲ ಸಂಸ್ಥೆಗಳು ಒಂದು ನಮ್ಮ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿಯಿಂದ ನಮ್ಮ ಗ್ರಾಮೀಣ ಪ್ರದೇಶ ಬೇರೆ ಸೋಷಿಯಲ್ ಆಕ್ಟಿವಿಟೀಸ್ ಮಾಡಿ ಅಂತ ಇವತ್ತು ತೆಗೆದುಕೊಂಡಂಥ ಒಂದು ತೀರ್ಮಾನ ಇಂಥವೆಲ್ಲ ನೂರಾರು ಕಾರ್ಯಕ್ರಮಗಳನ್ನು ಇವತ್ತು ಕೊಟ್ಟಿದ್ದಾರೆ ಗಂಟು ಗಟ್ಟಲೆ ಗಂಟು ಚರ್ಚೆ ಮಾಡಲಿಕ್ಕೆ ಅವಕಾಶ ಇದೆ ಭಾಳ ಲೇಡೀಸ್ಗೆಲ್ಲ ನನಗೆ ಮಾತಾಡ್ಸಬೇಕು ಅಂತ ಆಸೆ ನಾನು ನಮ್ಮ ಮಿನಿಸ್ಟ್ರು ಇಲ್ಲೇ ಇದ್ದಾರೆ ನಮ್ಮ ಹೈಯರ್ ಎಜುಕೇಷನ್ ಮಿನಿಸ್ಟರ್ ಒಂದು ಸೂಚನೆ ಕೊಡಲಿಕ್ಕೆ ನಾನು ಬಯಸ್ತೇನೆ ಅವರಿಗೆ ನಮ್ಮ ಬೆಂಗಳೂರು ಯೂನಿವರ್ಸಿಟಿಯಲ್ಲಿ మన్మోహన్ సింగ్ ఆర్థిక నీతి బాగు దొడ్డ రీసర్చ్ సెంటర్ అన్న మాట్ల్యక్రమేంతా మాత్రు ఎంత బేరే సర్కార్ తీర్మానం ముందు దిన క్యాబినెట్ అీఫ్ మినిస్టర్ ఏం చర్చి బట్ రైట్ టైమ్ నేను ముంద మే విద్యార్థి ఇగే దొడ్డ చర్చ మొక్కు పార్క్ ఫారెస్ట్ ఇందో సాల మన్న హో ఎత్ సవర కో న్యాషనైజ్డ్ బ్యాంక్ ఇల్వరకు బరీ దొడ్ దొడ్డు సహకారీ ఇండస్ట్రీస్ మాత్ర సాల మే ఉంటు రైతు సాల మన తీర్మాన తు మనమోహన్ సింగ్ అందరి సమాజ ఎలా వర్గదారు బతుకళ్ళికి కయిదే ముఖాంతర ಅವರ ಆಡಳಿತವನ್ನು ಕೊಟ್ಟಿದ್ದು ವಿಶ್ವ ಎಂದು ಹೇಳಿದು ನಮ್ಮ ಹಳ್ಳಿ ಕೂಲಿಕಾರಿಗರಿಗೂ ಕೂಡ ಇವತ್ತು ರಕ್ಷಣೆ ಮಾಡಿದಂಥ ಒಬ್ಬ ಧೀಮಂತ ನಾಯಕನ್ನು ನಾವು ಕಳ್ಕೊಂಡಿದ್ದೇವೆ ತೊಂಬತ್ತೆರಡು ವರ್ಷ ಅವರು ಸತ್ತಿರ್ಬೋದು ಬಟ್ ಅವರ ಕಾರ್ಯಕ್ರಮಗಳ ಇನ್ನೂ ಕೂಡ ಬದುಕಿದೆ ಅದನ್ನು ಬದುಕಿಸಿ ಅವರ ಏನು ಮಾರ್ಗದರ್ಶನ ಕೊಟ್ಟಿದ್ದಾರೆ ಅದರಲ್ಲಿ ನಾವು ನೀವೆಲ್ಲ ಸರಿ ನಡೆಯೋಣ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಭಾಳ ಗೌರವದಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಇಡೀ ಕಾಂಗ್ರೆಸ್ ಇಡೀ ದೇಶದ ಎಲ್ಲ ಪುಟಗಳು ಎಲ್ಲ ಕುಟುಂಬ ಕೂಡ ಈ ಒಂದು ನೆರವೇರಲಿ ಅಂತ ಈ ಭಗವಂತನಿಗೆ ಆ ಒಂದು ಶಕ್ತಿ ಕೊಡುವಂಥ ಇದಾಗಿದೆ ಅಂತೇಳಿ ನಾನು ಅಭ್ಯಾಸಿಸಿ ಮೊದಲು ನಾವು ಪುಷ್ಪಾರ್ಚನೆ ಮಾಡ್ತೇವೆ ಒಂದು ಆಯ್ತು ಫಸ್ಟ್ ಮೌನ ಆಚರಣೆ ಮಾಡ್ತೀವಿ ಆಮೇಲೆ ಪುಷ್ಪಾಚರಣೆ